ನಮ್ಮ ಅನೇಕ ಮುಖಂಡರು ಬರ್ಬೇಕಾಗಿತ್ತು. ಎರಡ್ ಸಾವಿರದ ಹದಿನೇಳು ಆದ್ಮೇಲೆ ಒಂದೊಂದು ವರ್ಷನೇ ಪೋಸ್ಟ್ಪೋನ್ ಮಾಡ್ಕೊಂಡ್ ಬರ್ತಾ ಇದೀರಿ, ನಾವು ಆನ್ಸರ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ಮುಳಬಾಗ್ಲಲ್ಲಿ ಈ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾ ಇದೆ. ಎರಡ್ ಸಾವಿರದ ಹದಿನೇಳು ಮುಳಬಾಗ್ಲಲ್ಲೇ, ಇಡೀ ರಾಜ್ಯದಲ್ಲಿಲ್ಲ. ಆದ್ರಿಂದ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನ ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಕೆಂಪೇಗೌಡರ ಒಂದು ಬೇರು ಇಡೀ ಪ್ರಪಂಚದಲ್ಲಿ ಹರಡಿದೆ. ಅದರಿಂದ ಎಲ್ಲ ಕಡೆ ಇವತ್ತು ಆಚರಣೆ ಮಾಡ್ತಾರೆ. ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲೂ ಸಹ ಸರಳ ಮತ್ತು ಸಂಭ್ರಮದಿಂದ ಆಚರಣೆ, ಸರಳ ಇರ್ಬೋದು, ಅದೇ ಸಂಭ್ರಮ ಇದೆ, ಆಚರಣೆ ಮಾಡ್ತಾ ಇದೀವಿ. ಇವತ್ತಿನ್ನೂ ನಮ್ಮ ಅನೇಕ ಮುಖಂಡರು ಬರ್ಬೇಕಾಗಿತ್ತು, ರಾತ್ರಿ ತಡ ಆಗಿದ್ದರಿಂದ ಬಂದಿಲ್ಲ. ಈ ಒಂದು ಸಭೆಯನ್ನ ನಾವು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ವಿ. ನಮ್ಮ ತಹಸೀಲ್ದಾರ್ ಅವ್ರಿಗೂ ಮತ್ತು ನಮ್ಮ ಶಾಸಕರಿಗೆ ಎಲ್ರಿಗೂ ನಾವು ಮನವಿ ಮಾಡಿದ್ವಿ, ಸರಳವಾಗಿ ಆಚರಣೆ ಮಾಡೋಣ. ನಮ್ಮ ಏನು ಕೆಂಪೇಗೌಡರ ಒಂದು ಪ್ರತಿಮೆ ಉದ್ಘಾಟನೆ ದಿವಸ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶಿವಣ್ಣವರು ಎಲ್ಲ ಮುಖಂಡರು ಸೇರಿ ಆ ಒಂದು ತೀರ್ಮಾನವನ್ನು ತಗೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ಏನು ಒಂದು ತಾಲೂಕಿನಾದ್ಯಂತ ಕೇಳ್ತಾ ಇದ್ರು, ಯಾವತ್ತು ಕೆಂಪೇಗೌಡರ ಜಯಂತಿ ನೀವು ಎರಡ್ ಸಾವಿರದ ಹದಿನೇಳು ಆದ್ಮೇಲೆ ಒಂದೊಂದು ವರ್ಷನೇ ಪೋಸ್ಟ್ಪೋನ್ ಮಾಡ್ಕೊಂಡ್ ಬರ್ತಾ ಇದೀರಿ, ಕೆಂಪೇಗೌಡ ಪ್ರತಿಮೆ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಹೇಳಿ ನಾವು ಆನ್ಸರ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಈಗ ಎಲ್ಲ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕುಲಬಾಂಧವರ ಒಂದು ಸಹಕಾರದಿಂದ, ಬೇರೆಯವರ ಒಂದು ಸಹಕಾರದಿಂದನೂ ಸಹ ರಾತ್ರಿ ಪ್ರತಿಷ್ಠಾಪನೆ ಆಗಿದೆ, ಕೆಂಪೇಗೌಡರು ಪ್ರತಿಷ್ಠಾಪನೆ ಆಗಿದ್ದಾರೆ. ಇನ್ನು ಅವರು ಉದ್ಘಾಟನೆ ಆಗಿ ಎಲ್ರಿಗೂ ಅವರ ಒಂದು ದರ್ಶನ ನೀಡಬೇಕು, ಅದು ಅಷ್ಟು ಮಾತ್ರ ಇದಿದೆ. ಅದಕ್ಕೂ ಸಣ್ಣ ಪುಟ್ಟ ಅಡಚಣೆಗಳು ಬಂದಿತ್ತು. ಮೊನ್ನೆ ನಮ್ಮ ಮುಖಂಡರೆಲ್ಲ ಸೇರಿ ಎಲ್ಲ ಜನ ಕಡಿಮೆ ಆದ್ಮೇಲೆ ಹನ್ನೆರಡು ಗಂಟೆ ಮೇಲೆ ಮಾಡೋಣ ಅಂತಂದ್ರು. ಮತ್ತೆ ಅದನ್ನ ನಮ್ಮ ಅಧ್ಯಕ್ಷರೇನೋ ತೀರ್ಮಾನ ಮಾಡಿ, ಇಲ್ಲ ಇದು ಹನ್ನೆರಡು ಗಂಟೆ ಮೇಲೆ ಜನ ಕಡಿಮೆ ಆಗ್ಲಿ ಅಂತ ಮಾಡಿದ್ರೆ ಬೇರೆ ಯಾರು ರಾತ್ರಿ ರಾತ್ರಿ ಕಳ್ಳರು ತಂದು ಇಟ್ಟಂಗೆ ಇಟ್ಟಿದೆ ಅನ್ನೋ ತರ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ನಾವು ಏಳು ಗಂಟೆಗೆ ಎಲ್ಲಾನು ವ್ಯವಸ್ಥೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ವಿ. ಶಾಸಕರು ಸಹ ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಕೆಲವು ಏನಿತ್ತು, ರಾತ್ರಿ ನಿನ್ನೆ ಫೋನ್ ಮಾಡಿ ಹೇಳಿದ ತಕ್ಷಣ ಅವ್ರು ಎಲ್ಲೇ ಹೊರಗಡೆ ಇದ್ರು ನಮ್ಮ ಒಂದು ಫೋನ್ಗೆ ಸ್ಪಂದಿಸಿ, ನಮ್ಮ ರವಿ ಅವರು ಒಂದು ಹತ್ತು ಸಾರಿ ಫೋನ್ ಮಾಡಿರ್ತಾರೆ ನನಗೆ, ಫೋನ್ ಮಾಡ್ಸೋಣ ಫೋನ್ ಮಾಡ್ಸೋಣ ಶಾಸಕರ ಕಡೆಯಿಂದ ಅಂತ. ಅವ್ರು ಹೇಳಿದ ತಕ್ಷಣ ಅವರು ಸ್ಪಂದಿಸಿ ನಮಗೆ ಫೋನ್ ಮಾಡಿ ಅಲ್ಲಿ ಏನು ಒಂದು ಪ್ರತಿಷ್ಠಾಪನೆ ಮಾಡೋಕೆ ಏನ್ ಬೇಕು ಅದಕ್ಕೆ ಸಹಕಾರ ನೀಡಿದ್ದಾರೆ. ಈಗಾಗಲೇ ನಮ್ಮ ಯುವ ಸಾರು ಬಹಳ ಚೆನ್ನಾಗಿ ಸವಿಸ್ತಾರವಾಗಿ ಹೇಳಿದ್ದಾರೆ ಕೆಂಪೇಗೌಡರು. ಅಂದ್ರೆ ಕೆಂಪೇಗೌಡರು ಅವತ್ತು ಏನ್ ಮಾಡಿದ್ರು, ಅವತ್ತು ಯಾವುದೇ ಒಂದು ಜನಾಂಗನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡ್ಲಿಲ್ಲ, ಎಲ್ಲರನ್ನೂ ಸೇರಿಸಿ ಅವತ್ತು ಏನೇನ್ ಮಾಡಿದ್ರು, ಯಾವ್ಯಾವ ವೃತ್ತಿ ಮಾಡ್ತಾರೋ ಅವರೆಲ್ಲ ಒಂದೇ ಕಡೆ ಇದ್ರೆ ಬರ್ತಕ್ಕಂಥವ್ರಿಗೆ ಒಂದು ಸೌಲಭ್ಯ ಸಿಗುತ್ತೆ ಅನ್ನೋ ರೀತಿನಲ್ಲಿ ಅವರು ಯೋಚನೆ ಮಾಡಿದ್ರು. ಇವತ್ತು ಅಷ್ಟೇ ಏನ್ ಜಯಂತಿಗಳು ಏನಾಗ್ತಾ ಇದೀವಿ, ಇದು ಒಂದು ಜಾತಿಗೆ ಸೀಮಿತ ಆಗ್ಬೋದು, ಯಾವುದೇ ಜಯಂತಿ ಆಗ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಆ ಕೆಂಪೇಗೌಡರ ಜಯಂತಿ ಆಗಿರ್ಬೋದು, ಆ ಒಂದು ಜಾತಿಗೆ ಸೀಮಿತ ಆಗಿರ್ಬೋದು, ಆಗ್ಬಾರ್ದು. ಯಾಕಂದ್ರೆ ಇವ್ರು ಯಾರ್ಯಾರು ಒಂದು ನಮ್ಮ ಸೇವೆ ಮಾಡಿದ್ರೆ ಈ ದೇಶಕ್ಕೆ, ಅವ್ರ ಜಾತಿನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿಲ್ಲ, ಎಲ್ಲ ಸರ್ವ ಜನಾಂಗವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಇವೆಲ್ಲ ಮಾಡಿರೋದ್ರಿಂದ ಎಲ್ಲರೂ ಸೇರಿ ಇದನ್ನ ಆಚರಣೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಏನು ನಾವು ಒಂದು ಸಭೆ ಮಾಡ್ತಾ ಇದ್ವಿ. ಅವತ್ತು ಇದೇ ರೀತಿ ನಮ್ಮ ತಾಲೂಕು ಆಡಳಿತ ಎಲ್ಲ ನಮ್ಮ ಸಾರ್ವಜನಿಕರು ಕುಲಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿ, ಯಾಕೆಂದ್ರೆ ಮುಳಬಾಗಿಲಲ್ಲಿ ಈ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾ ಇದೆ. ನಮ್ಮ ರಾಜ್ಯ ಏನು ಮೂಡಲ ಬಾಗಿಲು ಅಂತ ಹೆಸರಿದೆ, ಅದ್ರ ತಕ್ಕಂಗೆ ನಾವು ನಡ್ಕೊಳ್ತಾ ಇದೀವಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಈ ಇಡೀ ರಾಜ್ಯದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಯನ್ನು ಕರ್ಕೊಂಬಂದು ಇಲ್ಲಿ ಒಂದು ಸಭೆ ಮಾಡಿದ ಮೇಲೆ ಬೇರೆ ಕಡೆ ಎಲ್ಲ ಇಡೀ ರಾಜ್ಯಕ್ಕೆ ಅವ್ರದ್ದು ಸಭೆಗಳು ಮಾಡಕ್ಕೆ ಪ್ರಾರಂಭ ಆಯಿತು. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ನಾವು ಈ ಒಂದು ಕೆಂಪೇಗೌಡ ಜಯಂತಿ ಅದ್ದೂರಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಆಚರಣೆ ಆಗಿದೆ ಅಂತಂದ್ರೆ ಅದು ಎರಡ್ ಸಾವಿರದ ಹದಿನೇಳು ಮುಳಬಾಗಿಲಲ್ಲೇ. ಇವತ್ತು ಅದೇ ರೀತಿ ತಾಲೂಕು ಕೇಂದ್ರದಲ್ಲಿ ಕೆಂಪೇಗೌಡ ಒಂದು ಪ್ರತಿಮೆ ಇಡೀ ರಾಜ್ಯದಲ್ಲಿ ಇಷ್ಟು ದೊಡ್ಡದು ತಾಲೂಕು ಕೇಂದ್ರದಲ್ಲಿ ಎಲ್ಲೂ ಇಡೀ ರಾಜ್ಯದಲ್ಲಿಲ್ಲ. ಆದ್ರಿಂದ ಇವತ್ತೇನು ನಾವು ಮೂಡಲ ಬಾಗಿಲು ಅಂತ ನಮ್ಮ ತಾಲೂಕು ಹೆಸರಿದೆ, ಅದ್ರ ಹಿರಿಮೆನ ಅದೇ ರೀತಿ ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಏನು ಒಂದು ನಮ್ಮ ಕುಲಬಾಂಧವರು ಯಾರಿದ್ದೀರಿ, ಈ ಅಂತ ಒಂದು ವಿಷಯಗಳಲ್ಲಿ ಸಣ್ಣ ಪುಟ್ಟ ಅಡಚಣೆ ಮಾಡಕ್ ಬರ್ತೀರಿ, ದಯವಿಟ್ಟು ನಿಮ್ಮ ಏ ನಿಮ್ಮ ವೈಯಕ್ತಿಕ ಏನೇ ಇದ್ರೂ ಈ ಒಂದು ಇದರಲ್ಲಿ ಎಲ್ಲರ ಜೊತೆ ನೀವು ಸೇರಿ ಸಹಕಾರ ಮಾಡಿ ಒಳ್ಳೆಯ ಒಂದು ರೀತಿಯಲ್ಲಿ ಹೋಗೋದಿಕ್ಕೆ ಮುಂದಿನ ನಮ್ಮ ಹಿಂದೆ ಬರ್ತಕ್ಕಂಥ ನಮ್ಮ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಒಳ್ಳೆಯ ಕಾರ್ಯಕ್ಕೆ ಮಾರ್ಗದರ್ಶಕರಾಗಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಮತ್ತೊಮ್ಮೆ ಎಲ್ರಿಗೂ ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.